ಹೌದು, ನಾನು ಹುಲಿಯ ಬೆಂಕಿ ನೀ ನನಗ್ ಬೇಕ.
ಅದಕ್ಕ ಪ್ರಸವಣ್ಣ
ಏನಪ್ಪ ಉಲ್ಟಾ ಸೇವಾ ಹುಡಿ?
ಯಾವತ್ತು
ಏನಪ್ಪ
ಸಭಾ ದೈವ ಬಂಧು ಬಾಂಧವರಲ್ಲಿ
ಬಂಧು ಬಾಂಧವರಲ್ಲಿ ಉಲ್ಟಾ ಬಿಗಿ ನೋಡ್ರಿಯಪ್ಪ ಹೆಂಗೈತವ.
ಸಾವಿನದ ಪ್ರಾರ್ಥನೆ.
ಹೌದು.
ಪ್ರಥಮದಲ್ಲಿ ಬಂದು ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೇ ಶ್ರೀ ಗುರುವೇ ನಮಃ ಎನ್ನುತ್ತ ಯಾವ ನಮ್ಮಪ್ಪ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ನನ್ನಪ್ಪ ಪರಂಜ್ಯೋತಿ ಪರಮಾತ್ಮನ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ, ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ವಿಘ್ನವನ್ನು ಬಯಲು ಮಾಡಿ ವಿಘ್ನೇಶ್ವರ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ನನ್ನ ತಂದೆ ವಿನಾಯಕನ ಪಾದ ಕೂಡ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ, ಅದೇ ರೀತಿಯಾಗಿ ಇವತ್ತಿನ ದಿವಸ ಯಾವ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಭೂತರಾಗಿರ್ತಕ್ಕಂಥ ಯಾವ ನನ್ನ ತಂದೆ ಬ್ರಹ್ಮ ವಿಷ್ಣು ಮಹೇಶ್ವರನ ಪಾದ ಕೂಡ ಅನಂತ ಕೋಟಿ ಹಣೆ ಮಣಿಯುತ್ತ ಇವತ್ತಿನ ದಿವಸ ಏನಾಗಿರಪ್ಪ ಅಂತ ಕೇಳಿದ್ರ, ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮ, ಪರಮ ಗ್ರಾಮ, ಪುಣ್ಯ ಗ್ರಾಮ, ಪವಿತ್ರ ಗ್ರಾಮವಾಗಿರ್ತಕ್ಕಂಥ ಯಾವ ಮೆಳವಂಕಿ ಗ್ರಾಮದ ಒಂದು ತೋಟದಲ್ಲಿ ಯಾವ ನನ್ನ ಅಣ್ಣನ ಸ್ವರೂಪ ಇರ್ತಕ್ಕಂಥ ಯಲ್ಲಪ್ಪಣ್ಣ ನಗಿನಾಳ ಇವರ ಮನೆಯ ವಾಸ್ತು ಶಾಂತಿ ನಿಮಿತ್ತವಾಗಿ ದೇವಾನು ದೇವತೆಗಳನ್ನ ಬರಮಾಡಿಕೊಂಡ.
ಏನ್ ಹೇಳುದು? ಹೌದು. ಎನ್ನುತ್ತಾ ಯಾರಪ್ಪ ಇವರು? ಹಾ ಹಾ ಏನ್ ಹೇಳುದು? ಹೌದು. ಯಾರಪ್ಪ? ಹೌದು. ಹೌದು. ಯಾರಪ್ಪ ನನ್ನಪ್ಪ? ಹಾ ಹಣೆ ಮಣಿಯುತ್ತ ಏನಾಗೈತ್ರಿ ಗುರುಜಿ ಅವರ? ಹೌದು. ಹಾ ಹೌದು. ಹೌದು. ಏನ್ ಮಾಡ್ಯಾರು? ಹಾ ಹೌದು. ಏನೇನ್ ಮಾಡ್ಯಾರು? ಹೌದು.
ಹೌದಲು, ಇವತ್ತಿನ ದಿವಸ ಬರೀ ಕಾರ್ಯಕ್ರಮ ಅಷ್ಟ ಈಗ ಹಬ್ಬಟ್ಟ ಆಗಬಾರ್ದು, ಅದ್ರ ಜೋಡಿ ಬೆಳ್ಳ ಬೆಳತನಕ
ಹಾ ಹಾ ಜಾಗರಣೆ ಆಗ್ಲಿ ಹೇಳಿ.
ಏನ್ ಮಾಡ್ಯಾರಪ್ಪ ಅಂತ ಹರದೇಶಿ ನಾಗೇಶಿ ಅಂತಕ್ಕಂಥ ಶಿವಶಕ್ತಿ ಒಕ್ಕೋದ ರೂಪದಾಗ ಎಡ್ಡ ಡೊಳ್ಳಿನ ಕಲಾಗಾರ ಸಂಘ ಬರಮಾಡಿಕೊಂಡಾರ.
ಹೌದು. ಕೂಡ್ಸ್ಯಾರ ಕೂಡ್ಸ್ಯಾರಪ್ಪ.
ಹೌದನು, ಈಗಾಗಲೇ ಯಾವ್ಯಾವ್ರು ನಿಮ್ ಯಾರು ಬಂದಾವ, ಏನೇನು ಹಾಡತ್ತಾವ, ಏನೇನು ಮಾತಾಡ್ತಾವ ಎಲ್ಲರಿಗೂ ಗೊತ್ತೈತಿ.
ಹಾ ಚಾಲನೆ ಆಗೈತೆ.
ಹೌದನು, ಹೊಳ್ಳೆ ಹೊಳ್ಳೆ ಅದನ್ನ ಹೇಳ್ಕೊತ ಕುಂಡುದ ಟೈಮ್ ಇಲ್ಲ.
ಹಾ ಬ್ಯಾಡಪ್ಪ ಅದ.
ಹೌದನು, ಅದಕ್ಕೆ ಹಿರಿಯರಾದಂಥವ್ರ ಮಾತು ಹೆಂಗೆ ಹೇಳ್ತಾರ ತಮ್ಮ?
ಹಾ ಏನ್ ಹೇಳ್ತಾರ ಹಿರಿಯರ?
ಆ ಹಿರಿಯರಿಲ್ಲದ ಮನಿ ಅಲ್ಲ, ಗುರು ಇಲ್ಲದ ಮಠ ಅಲ್ಲ, ಕಮಿಟಿ ಇಲ್ಲದ ಹಾಡಿಕೆ ಅಲ್ಲ ಅಂತ ಒಂದು ಮಾತು ಹೇಳ್ಯಾರ.
ಹೇಳ್ಯಪ್ಪ ಹಿಂಗ್ ಮಹಾತ್ಮರ ಮಾತ.
ಹೌದನು, ಇತ್ತಿತ್ತಲಾಗಿ ಇವತ್ತಿನ ಕಾಲಮಾನದಾಗ ಹೌದನು ಅಣ್ಣ ಅಣ್ಣಗಳು
ಹಾ ಹಾ ಹೌದು. ಎಲ್ಲ ಅವನ್ ಹಂಗಲ್ಲ, ಅವ್ನ ಕುದುರೆ ಸ್ಪೀಡ್ ಬಾತ್ ಯಾರು ಹಿಡಿಯೋಕೆ ಸಾಧ್ಯ ಇಲ್ಲ.
ಹೌದನು, ಯಾಕಪ್ಪ ಅಂತ ಕೇಳಿದ್ರ ಇತ್ತೀಚಿನ ಕಾಲಮಾನದಾಗ ಹೆಣ್ಣ ಗಂಡ ಹಾಡಿಕೆ ಹೆಂಗ ಚಾಲ ಅಂತ ಕೇಳಿದ್ರ ಕೊಡ್ಲಿ, ಕುಡುಗೋಡ್ಲ, ಬಂದೂಕ, ಪಿಸ್ತೂಲ ಇವು ನಡ್ತಾವ.
ಸರಿ. ಏನ್ ಮಾಡುದು? ಹಾ ಇವು ನಡೆದವಲ್ಲ.
ಹೌದಲು, ಇವೆಲ್ಲ ನಡೆದಾಡಿ ಏನು ಬಡ್ದಾಡಿ ಸಾಹೇಬ ತಿಳ್ಕೊಂಡ ಇವತ್ತಿನ ದಿವಸ ಕಮಿಟಿ ನಿರ್ಣಾಯಕರ ಯಾರು ಬಂದಾರಪ್ಪ ಅಂತ ಕೇಳಿದ್ರೆ ಯಾವ ನನ್ನ ಆತ್ಮೀಯ ಗುರುಗಳು 18 ಪುರಾಣ ಪಂಡಿತರು ಎಷ್ಟೋ ದಿನ ಹರದೇಶಿ ನಾಗೇಶಿ ಒಳಗೆ ಹೊಕ್ಕ ಹೋರಾಡಿ ಮೂರ್ತಿ ಚಿಕ್ಕದವರು ಕೀರ್ತಿ ದೊಡ್ಡದನ್ನೋದು ಒಂದು ಸ್ಥಾನವನ್ನು ಪಡ್ಕೊಂಡ ಎಷ್ಟೋ ಒಂದು ಪ್ರಶಸ್ತಿಗಳನ್ನ ಪಡ್ಕೊಂಡ
ಹಾ ಏನ್ ಮಾಡ್ಯಾರು? ಯಾರು ಬಂದಾರ ನಮ್ ಗುರುಜಿ ಅವರು? ಹಾ ಹೇಳಿ. ಹಾ ಹಾ ಬರ್ಲಿ ಚಾಕ್ ಚಾಕ್ ಚಾಕ್.
ಹೌದು.
ಹಾ.
ಇದೇ ಅಡಿಬಟ್ಟಿ ಗ್ರಾಮದ ನನ್ನ ಪ್ರೀತಿ ಗುರುಗಳು ಪ್ರಮೋದನ್ನ ಅಡಿಬಟ್ಟಿ ಇವರು ಕೂಡ ಕಮಿಟಿ ನಿರ್ಣಾಯಕರಾಗಿ ಬಂದಾರ.
ಹೌದು. ಬಂದಾರ್ಲಪ್ಪ.
ಅವ್ರಿಗೂ ಕೂಡ ಸಂಘದ ವತಿಯಿಂದ ವೈಯಕ್ತಿಕವಾಗಿ ನನ್ನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ
ಹಾ. ಸಲ್ಲಿಸುತ್ತ ಸಲ್ಲಿಸುತ್ತ.
ಹೌದಲು.
ಹಾ.
ಅದೇ ರೀತಿಯಾಗಿ ಇವತ್ತಿನ ದಿವಸ ಸರ್ಜೋಡಿ ಕಲಾವಿದ ಆಗಿ ಬಂದಿರತಕ್ಕಂಥ ನಿಡಗುಂದಿ ಮ್ಯಾಲ ಕೂಡ ನಮ್ಮ ಮೇಳೆ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸಿ
ಯಾರವರು? ಹಾ. ನಂದೊಂದು ನಮಸ್ಕಾರ ಅವ್ರಿಗೆ ಹೇಳಿ.
ಹೌದಲು.
ಹಾ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಆ ದೈವ ಅಂದ್ರೆ ಒಂದು ದೇವರಿದ್ದಂಗ, ಹಾಡವ್ರು ಎರಡು ನಿಮ್ಮ ಮಕ್ಕಳಿದ್ದಂಗ.
ಏನ್ ಹೇಳುದ? ಹೌದ್. ಹಾ.
ಹೌದಲು.
ಹಾ.
ಎರಡೂ ಮಕ್ಕಳೊಳಗೆ ಏನಾರ ಹಾಡೋದ್ರಲ್ಲಾಗಲಿ ಮಾತನಾಡೋ ಆಡೋದ್ರಲ್ಲಾಗಲಿ ತಪ್ಪು ತಡೆಗಳಾದ್ರ ಒತ್ತು ಹೊಂಡುತನ ಎಡ್ಡು ಮ್ಯಾಲ ನಿಮ್ಮ ಮಕ್ಕಳಿಂದ ತಿಳ್ಕೊಂಡ ನಡೀತರ ತಿಳ್ಕೊಂಡ ಕೂಡಿದಂತ ನನ್ನ ಅಣ್ಣ ತಮ್ಮಂದಿರಿಗೆ, ತಾಯಿ ತಂದೆಯರಿಗೆ ನಮ್ಮ ಮ್ಯಾಲಿನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ ಅದೇ ರೀತಿಯಾಗಿ ತಮ್ಮ ಇವತ್ತಿನ ದಿವಸ ಮುಗುಳ್ಕೋಡದಿಂದ ನೀ ಹಾಡಾಕ ಬಂದಿ, ಆ ನಿಡಗುಂದಿ ಇವರು ಹಾಡಾಕ ಬಂದಾರ.
ಏನಪ್ಪ? ಏನ್ ಮಾಡ್ಬೇಕ? ಹಾ. ತಿಳ್ಕೊಂಡು ಹಾ. ಹೌದ್. ಹಾ ಹಾ. ಸಲ್ಲಿಸುತ್ತ ಏನ್ ಹೇಳುದು? ಹಾ. ಅಂದಾರಲ್ಲ ಮೇಡಮ್.
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ನೀವು ಇಲ್ಲಿ ಹಾಡಾಕ ನಿಮ್ಮನ್ನ ಕರ್ಸ್ಯಾರಂದ್ರ ಹಂಗ ಕರ್ಸಿಲ್ಲ.
ಹಾ. ಹೌ. ಏನ್ ಹೇಳುದು? ಹಂಗ್ಯಾಂಗ ಕರೆಸ್ತಾರ?
ಹೌದಲು.
ಏನಕ್ಕ?
ಯಾಕಂದ್ರ ಮುಗುಳು ಕೋಡದ ಇಂಥ ಪರ್ಸು ಹಾಡ್ತಾನ, ನಿಡಗುಂದಿ ಊರಾಗ ಇಂಥ ಪೂಜೆ ಅಕ್ಕ ಹಾಡ್ತಾಳತ್ತ, ಆ ಮಂದಿಗೆ ಹೆಂಗ ಗೊತ್ತಾಕತಿ?
ಹಾ. ಏನಂದೆ ಅವ್ರಿಗೆ?
ಹೌದಲು.
ಏನೋ ಅಂದ್ಯ?
ಹಾ, ಪೂಜಾಕಾರ
ಅಕ್ಕಾರ ಅಕ್ಕಾರ ಅಂದ್ರ ಮೈ.
ಹೌದಲು. ಯಾಕಂದ್ರ ಇವತ್ತಿನ ದಿವಸ ನೀವು ಹಾಡವ್ರ ಜಗತ್ತಿಗೆಲ್ಲ ಗೊತ್ತ ಆಗಬೇಕಾದ್ರ ಅದಕ್ಕೆ ಯಾರ ಕಾರಣ?
ಹಾ. ಹಾ. ಯಾರಪ್ಪ?
ಹೌದಲು.
ನಮ್ ಯೂಟ್ಯೂಬ್ ಚಾನಲ್.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ನಾ ಸಾಲಿ ಕಲಿಲ್ದೇ ಇರ್ತಕ್ಕರೆ ಇವತ್ತಿನ ದಿವಸ ನಮ್ಮ ಹಾಲು ಮತದಾಗಲಿ 18ರೊಳಗಾಗಲಿ ಆ ಯೂಟ್ಯೂಬ್ ಚಾನಲ್ದಾಗ ಕಿಂಗ್ ಮೇಕರ್ ಆಗಿರ್ತಕ್ಕಂಥ ನನ್ನ ಆತ್ಮೀಯ ಅಣ್ಣನ ಸ್ವರೂಪಿ ಆಗಿರ್ತಕ್ಕಂಥ ಯಾಕಪ್ಪ ಅಂತ ಕೇಳಿದ್ರ ಎಷ್ಟೋ ಚಿಕ್ಕ ಕಲಾವಿದರನ್ನ ಒಂದು ಗಗನೆತ್ತರಕ್ಕ ಮುಗುಲ್ ಎತ್ತರಕ್ಕಂತ ಬೆಳೆಸಿದಂತ ಕೀರ್ತಿ ಯಾರಿಗೆ ಬರಬೇಕಪ್ಪ ಅಂತ ಕೇಳಿದ್ರ ಇದೇ ಗೋಕಾಕ ತಾಲೂಕಿನ ನನ್ನ ಪ್ರೀತಿ ಅಣ್ಣನಾಗಿರ್ತಕ್ಕಂಥ ಹೌದಲು ಬೀರಪ್ಪನ ಗುಡುಗುಡಿ.
ಹಾ. ಹೌದು. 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 ಹಾ. ಹೌದು. ಹೌದು. ಹಾ. ಹಾ ಹಾ. ಯಾರಿಗಿರಿಪ್ಪ? ಯಾರಿಪ್ಪ? ಹಾ. ನಮ್ ಬೀರಪ್ಪ ಮಾವ.
ಹೌದು.
ಹಾ.
ಇವತ್ತಿನ ದಿವಸ ಅವರ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮ ನಡೆಸ್ಕೊಂಡು ಬಂದಾರ.
ಹೌದು. ಬಂದ ನಮ್ಮ ಮಾವ ಬಂದಾನೆ.
ಅವ್ರಿಗೂ ಕೂಡ ನಮ್ಮ ಮ್ಯಾಲಿನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತ ಹೌದಲು.
ಹಾ. ಹೇಳ್ತ. ಹಾ.
ಅದಕ್ಕೆ ಟೈಮ್ ಭಾಳ ಆಗಿತ್ತಮ್ಮ.
ಹೌದು.
ಕಮಿಟಿ ಗುರುಗಳು ಒಂದು ಬೇರೆ ಮಾಡ್ಯಾರ ಇಲ್ಲಿ.
ಹೌದು.
ಹೌದಲ್ಲ.
ಹಾ.
ಎಲ್ಲ ಕಡೆ ಬೇರೆ, ಇಲ್ಲೇ ಬೇರೆ.
ಹಂಗೈತೆ ಅದು ಊರು ಬರ್ತಾನೆ.
ಹೌದಲ್ಲ.
ಹಾ.
ಯಾಕಂದ್ರ ಇರುವ ಎಡ್ಡ ಶಬ್ದ ಎರಡ ಶಬ್ದ ಅಡಕಿರ್ಬೇಕ.
ಹಾ. ಹೌದು.
ಹೌದಲ್ಲ?
ಹೆಂಗೈತ್ ನೋಡ್ ಪಾಯಿಂಟ್.
ಇರು ಅಡ್ಡ ಶಬ್ದ ಇರು ಶಬ್ದ ಅಡಕಿರ್ಬೇಕು.
ಹಾ.
ಇವನು ತೆಗೆದು ಈಸಿ ಬಾಯ್ ಐತಿ.
ಇಲ್ಲೇ ಐತಿ ಇದ್ದದ್ದು ಪಾಯಿಂಟ್, ವಕೀಲ್ ಪಾಯಿಂಟ್.
ಇವನು ತೆಗೆದು ಈಸಿ ಬಾಯ್ ಐತಿ, ಕರೆ ಹುಡುಕಾಡ ಕಷ್ಟ ಬಾಳ ಐತಿ.
ಹೌದು, ನಾನು ಹುಲಿಯ ಕ್ಯಾಮ್ರಾ ಬಿಟ್ಟು ನೋಡ, ಸಿಕ್ಕರೆ ಸಿಗ್ಬೋದು.
ಇರ್ಲಿ.
ಹಾ.
ನೋಡಿ, ಇವತ್ತಿನ ದಿವಸ ಯಾವ ನಮ್ಮ ಅಪ್ಪಗಳು ಎಟ್ಟ ವಿದ್ಯೆ ಕೊಟ್ಟಾರಲ್ಲ ಅಟ್ ಹೇಳೋ ಕರ್ತವ್ಯ ನಮ್ಮದೈತಿ.
ಹೌದು. ಹಾ.
ಹೌದಲ್ಲ? ಇವತ್ತಿನ ದಿವಸ ಹೆಣ್ಣ ಗಂಡ ಹಾಡಿಕೆ ಹೆಂಗ ಆಗ್ಬೇಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನಾವು ಗಂಡ ಮಕ್ಕಳಾಗಿ ಬಂದಪ್ಪ ಅಂತ ಕೇಳಿದ್ರ, ಆ ಹಡ್ದಂತ ತಂದೆ ಹೆಂಗಚ್ಚ, ಮಾಡ್ಕೊಂಡಂತ ಗಂಡ ಹೆಂಗಚ್ಚ, ಅಣ್ಣ ಹೆಂಗಚ್ಚ, ಟೋಟಲ್ದಾಗ ಒಟ್ಟು ನಮ್ಮ ಗಂಡ ಮಕ್ಕಳು ಹೆಂಗ್ ಎಚ್ಚ ಅಂತಕ್ಕಂಥ ನಾವ್ ಹೇಳೋದೈತಿ.
ಹೆಂಗ? ಹೌದ್. ಹಾ. ಹೇಳತ್ತ.
ಅವ್ರು ಮುಂದಿನ ಸಂಧಿಗೆ ಬಂದು ಹಡ್ದಂತ ತಾಯಿ ಹೆಂಗಚ್ಚ, ಮಾಡ್ಕೊಂಡಂತ ಹೆಂಡತಿ ಹೆಂಗಚ್ಚ, ಆಕೆ ಹೆಂಗಚ್ಚ, ತಂಗಿ ಹೆಂಗಚ್ಚ.
ಬೋಗಾನ್ ಇಟ್ಟದು ಕಾಯಕಿನ್ನು ಸುರ ಐತ್ ನಂದಿ ತಡ್ಕೋಯಪ್ಪ.
ಹೌದು.
ಹಾ.
ಅದಕ್ಕೆ ಹಿರಿಯರು ಬಹಳ ಮಾತಾಡ್ಬೇಡ ಹಾಕ್ತಾರ.
ಹೌದ್.
ನೋಡೋಣ, ಅದಕ್ಕ ಘರ್ಷಣೆ ಒಂದು ಕೇಳಂದಾರ ಸವಾಲ ಇನ್ನೊಂದು ಅಡ್ಡ ಬರುದೈತಿ.
ಹಾ.
ಘರ್ಷಣೆ ಕೇಳ್ರಿ ಸರ.
ಹೇಳ್ರಿ.
ಹಾ.
ಸುರು ಆಗಲಿ ಮತ್ತೆ ನಂದಿ.
ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ಗುರುಗಳು ಹೇಳ್ಯಾರ ಅವ್ರ, ಒಟ್ಟ ಪುರಾಣದಾಗ ಇರ್ಬೇಕು, ಈಗ ಲೌಕಿಕ ಇರ್ಬೇಕ.
ಹೆಂಗ? ಏನಪ್ಪ? ಹಾ. ನೋಡಕ್ ಹೋದ್ರೆ ಸಿಕ್ಕಿರ್ಬೇಕ.
ಹೌದು.
ಹಾ.
ಅಂತಾದ ಘರ್ಷಣೆ ಕೇಳಂದಾರ.
ಹೌದು.
ನೋಡೋಣ, ಈ ಘರ್ಷಣೆ ಆಗ ಹೊಡಿತಾರ ಅವ್ರು.
ಬರ್ಲ.
ಹೌದು.
ಹಾ.
ಹೊಡಿಲಿ ಹೊಡಿಯುವಂತ ಘರ್ಷಣೆ ಕೇಳಬೇಕ.
ಹೌದು.
ಹೌದು.
ಹಾ.
ಇಲ್ಲಿ ಮೆರವಣಿಗೆಯಿಂದ ದೇವಾನ ದೇವತೆಗಳು ಪಲ್ಲಕ್ಕಿ ಕೂಡ್ಯಾವ.
ಕೂಡ್ಯಾವಲ್ಲಪ್ಪ.
ಹೌದು.
ಹಾ.
ಇವು ಪಲ್ಲಕ್ಕಿಗಳ ಹೊಳಿಗೆ ಹೊಕ್ಕಾವ.
ಹೊಕ್ಕವಲ್ಲ ಹೊಳಿಗೆ.
ಯಾವ ಹೊಳಿಗಳು? ಹಿರವಾಳಿ ಹೊಕ್ಕಲ್ರಿ?
ಹಿರುವಳಿ ಹೊಕ್ಕವು.
ಹಿರವಾಳಿ ಹೊಕ್ಕಲ್ಲ.
ಕೃಷ್ಣಾ ನದಿಗೆ.
ಹೌದಲ್ಲ? ಇವು ಪಲ್ಲಕ್ಕಿಗಳ ಹಿರವಾಳಿ ಹೊಕ್ಕಾವ.
ಹೋಯ್ತು ಹೋಯ್ತು. ಹಾ.
ಹೌದಲ್ಲ?
ಹಾ.
ಹಂಗ ನದಿಗಳ ಒಳಗ ಹಿರವಾಳಿ, ಯಾವ ನದಿಗೆ ಹಿರಿಯ ಹೊಳಿ ಅಂದಾರ?
ಹೌದು. ಜಾಡ್ಸೋ ಜಾಡ್ಸು, ಚಕ್ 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 ಬರ್ಬೇಕು ಪುರಾಣ ಲೇಕ್ ಲೇಕ್ ಲೇಕ್.
ನದಿಗಳೊಳಗ ಹಿರವಾಳಿ ನದಿ ಅತ್ತೆ, ಯಾವ ನದಿಗೆ ಹಿರವಾಳಿ ಅಂದಾರ?
ಹಾ, ಕಿಂಗ್ ಬರ್ಬೇಕು ವಕೀಲ್ ಪಾಯಿಂಟ್.
ಹೌದಲ್ಲ? ಇದೊಂದು ಸಣ್ಣ ಘರ್ಷಣೆ, ಮುಂದೆ ಅದಕ್ಕೆ ವಾಹನ ಪಾನ ಬಹಳ ಐತಿ.
ಕುದುರೆ ಓಡಿಸ್ಬೇಡ.
ಅದೇನೂ ಬೇಡ.
ಹಾ.
ಹೌದು.
ಹೌದು.
ಹಿರೇಹೊಳೆಯತ್ತ ನದಿಯೊಳಗ, ಹಿರೇಹೊಳೆಯತ್ತ ಯಾವ ನದಿಗೆ ಅಂದಾರ?
ಹೌದು. ಹೇಳ್ತಾರ ಹೇಳ್ತಾರ ಬಾಳ ಶನಿವಾರಪ್ಪ.
ಇದೊಂದು ಸಣ್ಣ ಘರ್ಷಣೆ ಐತಿ.
ಹಾ.
ಈಗ ಸವಾಲ ಇವ್ರ ಕ್ಯಾಲಿ ಹಾಡು ಹುಡುಗ.
ಹೌದು.
ನಮ್ಮ ಸವಾಲ ನೋಡೋಣ.
ಓಕೆ.
ನಾ ಮುಂದಿನ ಸಂದಿಗೆ ಹೇಳ್ತೀನಿ, ಕುಂಡ್ರಪ್ಪ ನೀ.
ಸುಪ್ರೀಂ ಕೋರ್ಟ್ ಹೋಗ್ಬೇಡ.